ಇವತ್ತೊಂದು ಉದ್ದಿನ ದೋಸೆ ಮಾಡಿ ತೋರಿಸ್ತೇನೆ ನಿಮಗೆ. ಬೆಳಿಗ್ಗೆ ಲೇಟಾಗಿ ಎದ್ರು ಕೂಡ ನಿಮಗೆ ತಕ್ಷಣ ಉದ್ದಿನ ದೋಸೆ ಮಾಡ್ಬೋದು ಅಂತ ಹೇಳಿದ್ರೆ ರೆಸ್ಟಿಗೆ ಇಡ್ಲಿಕ್ಕಿಲ್ಲ. ಮತ್ತೆ ಹುಳಿ ಬರ್ಲಿಕ್ಕೆ ಇಡ್ತೇವೆ ನೋಡಿ ಎಂಟು ಗಂಟೆಗೆಲ್ಲ, ಅದನ್ನು ಎಂತ ಇಡ್ಲಿಕ್ಕಿಲ್ಲ, ಬೇಗ ಆಗ್ತದೆ. ತಕ್ಷಣ ಮಾಡಿ ತಕ್ಷಣ ದೋಸೆ ಮಾಡುದು. ಇದು ಬೆಲ್ತಿಗೆ ಅಕ್ಕಿ ನೋಡಿ, ರೇಷನಲ್ಲಿ ಸಿಗ್ತದೆ ನೋಡಿ, ಅದೇ ದೋಸೆ ಮಾಡ್ತೇವೆ ಅಕ್ಕಿ ಇದು. ಇದನ್ನು ಎಂಟು ಗಂಟೆಗೆಲ್ಲ ನೆನೆ ಇಡ್ಬೇಕು, ಅಂದ್ರೆ ರಾತ್ರಿ ನೆನೆ ಇಟ್ಟರೆ ಆಯ್ತು ನೋಡಿ. ಈ ರೀತಿ ಉಂಟು ನೋಡಿ, ಇದರಲ್ಲಿ ಅರ್ಧ ಕೆಜಿ ಉಂಟು, ಅಂದ್ರೆ ಎರಡು ಗ್ಲಾಸ್ ಅಕ್ಕಿ ಉಂಟು ನೋಡಿ. ಇದು ಉದ್ದಿನ ಬೇಳೆ ಇಷ್ಟುಂಟು, ಒಂದು ಮುಷ್ಟಿಯಷ್ಟು ತಗೊಂಡಿದ್ದೇನೆ. ಇದನ್ನು ಕೂಡ ರಾತ್ರಿ ನೆನೆ ಇಟ್ಟು ತಂದದ್ದು. ಸೊ ಅದು ನೆನೆದಾದ ಮೇಲೆ ಸ್ವಲ್ಪ ಜಾಸ್ತಿ ಆಗ್ತದೆ. ಸ್ವಲ್ಪ ತೆಂಗಿನ ತುರಿ ಕೂಡ ತಗೊಂಡಿದ್ದೇನೆ ನೋಡಿ, ಸ್ವಲ್ಪ ಇಷ್ಟು ಹಾಕುವ ಅಂತಿಲ್ಲ, ಸ್ವಲ್ಪ ಕಡಿಮೆ ಕೂಡ ಹಾಕ್ಲಿಕ್ಕೆ ಆಗ್ತದೆ. ಇದು ಕುಚಲಕ್ಕಿ ಅನ್ನ ನೋಡಿ, ಇದರಲ್ಲಿ ಒಂದು ಕಪ್ ಆಗುವಷ್ಟುಂಟು. ನಿಮಗೆ ವೈಟ್ ರೈಸ್ ಕೂಡ ತಗೊಳ್ಬಹುದು ನೋಡಿ. ಇದನ್ನೆಲ್ಲ ಒಟ್ಟಿಗೆ ಹಾಕುವ. ಈ ತೆಂಗಿನ ತುರಿ ನೋಡಿ, ಇದನ್ನೆಲ್ಲ ಒಟ್ಟಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ತರುವ. ಮತ್ತೆ ನಿಮಗೆ ಬೇಕಿದ್ರೆ ಸ್ವಲ್ಪ ಮೊಸರು ಕೂಡ ಇದಕ್ಕೆ ಹಾಕ್ಬೋದು. ಗ್ರೈಂಡ್ ಮಾಡಿದ ಹಿಟ್ಟಿಗೆ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕುವ, ಸ್ವಲ್ಪ ಅಡುಗೆ ಸೋಡಾ ಕೂಡ ಹಾಕುವ. ಮತ್ತೆ ಡೈಲಿ ಮಾಡುದಿದ್ರೆ ದೋಸೆ ಹಾಕುದು ಬೇಡ, ಅಷ್ಟು ಹೆಲ್ತಿಗೆ ಒಳ್ಳೇದಲ್ಲ. ಮತ್ತೆ ನಾವು ಅಪರೂಪಕ್ಕೆ ಮಾಡುದಿದ್ರೆ ಸ್ವಲ್ಪ ಸೋಡಾ ಹುಡಿಯನ್ನು ಹಾಕ್ಬೋದು. ಈ ರೀತಿ ಇರ್ಬೇಕು ನೋಡಿ, ಈ ಹದ ಇರಬೇಕು, ಇಷ್ಟು ದಪ್ಪ ಉಂಟು. ಮತ್ತೆ ಇದಕ್ಕೆ ಸ್ವಲ್ಪ ತೆಳು ಬೇಕಿದ್ರೆ ಸ್ವಲ್ಪ ನೀರು ಹಾಕ್ಲಿಕ್ಕೆ ಕೂಡ ಆಗ್ತದೆ. ದೋಸೆ ಕಾವಲು ನೋಡಿ, ಇದು ಕಬ್ಬಿಣದ್ದು. ಬೇರೆ ಕಾವಲಲ್ಲಿ ಕೂಡ ಮಾಡ್ಬೋದು, ಅಂದ್ರೆ ನಾನ್ಸ್ಟಿಕ್ ಎಲ್ಲ ಬರ್ತದೆ ಅದರಲ್ಲಿ ಕೂಡ ಮಾಡ್ಬೋದು. ಸ್ವಲ್ಪ ಎಣ್ಣೆ ಹಚ್ಚುವ, ಇಲ್ಲದ್ರೆ ತುಪ್ಪ ಕೂಡ ಹಚ್ಬೋದು ನಿಮಗೆ. ಇದು ಎಲ್ಲ ಎಣ್ಣೆ ತಗೊಂಡದ್ದು ನಾನು. ಕಾವಲಿ ಬಿಸಿ ಆಯ್ತು ಈಗ. ಈಗ ಹಿಟ್ಟನ್ನು ಹಾಕುವ. ಸ್ವಲ್ಪ ಹಿಟ್ಟನ್ನು ಹಾಕಿದ್ರೆ ಸಾಕು ನೋಡಿ. ಎಷ್ಟು ಚಂದ ಉದ್ದಿನ ದೋಸೆ ಆಗಿ ತೂತು ಬೀಳ್ತಾ ಉಂಟು ನೋಡಿ, ಕಣ್ಣು ಕಣ್ಣು. ಈಗ ಮುಚ್ಚಿಡುವ. ಬೆಂಕಿ ಮಾತ್ರ ಮೀಡಿಯಂ ಫ್ಲೇಮಲ್ಲಿ ಇಟ್ಟರೆ ಆಯ್ತು. ನಿಮಗೆ ಉದ್ದಿನ ದೋಸೆ ಆಗಿ ಕಾಣುದಿಲ್ಲ, ಎಷ್ಟು ಚಂದ ಉಂಟು ನೋಡಿ. ನೋಡಿ ನಿಮಗೆ ರಪಕ್ಕ ಉದ್ದಿನ ದೋಸೆ ಮಾಡ್ಬೋದು ನೋಡಿ. ನೋಡಿ ಎಣ್ಣೆ ಮತ್ತೆ ಜಾಸ್ತಿ ಹಚ್ಚೋದು ಬೇಡ, ಸ್ವಲ್ಪ ಸಾಕು ಕಬ್ಬಿಣದ ಕಾವಲಿಗೆ ಆದ್ರೆ. ನಾನ್ಸ್ಟಿಕ್ ಆದ್ರೆ ಎಣ್ಣೆ ಹಾಕ್ಲಿಕ್ಕೇನೆ ಇಲ್ಲ ಅಲ್ಲ. ಎರಡನೇ ಸಲ ಅದು ದೋಸೆ ಮಾಡುವ. ಮತ್ತೆ ನಾವು ಕಬ್ಬಿಣದ ಕಾವಲಿ ದೋಸೆ ಮಾಡಿದ್ರೆ ರುಚಿ ಹೆಚ್ಚು, ಮತ್ತೆ ನಾನ್ಸ್ಟಿಕ್ ಆದ್ರೆ ಅಷ್ಟು ರುಚಿ ಆಗುದಿಲ್ಲ, ದೋಸೆ ಮಾಡ್ಲಿಕ್ಕೆ ಆಗ್ತದೆ.
ನೋಡಿ, ಬೇಗ ಎದ್ದೇಳ್ತದೆ ನೋಡಿ. ಇಲ್ಲಿ ಎಷ್ಟು ಚಂದ ಕಾಣ್ತದೆ ನೋಡಿ. ಉದ್ದಿನ ದೋಸೆ ರೆಡಿ ಆಯ್ತು ನೋಡಿ, ಎಲ್ಲ ಮಾಡಿ ಆಯ್ತು ನೋಡಿ. ಎಷ್ಟು ಚಂದ ಉಂಟು ನೋಡಿ ನೋಡ್ಲಿಕ್ಕೆ. ಇದು ಯಾವ ಪದಾರ್ಥದಲ್ಲಿ ಕೂಡ ನಿಮಗೆ ತಿನ್ಲಿಕ್ಕೆ ಆಗ್ತದೆ, ತಕ್ಷಣ ಮಾಡ್ಲಿಕ್ಕೆ ಆಗ್ತದೆ. ಮತ್ತೆ ಇದೇ ಹಿಟ್ಟನ್ನು ನಿಮಗೆ ಹುಳಿ ಬರಿಸಿ ಕೂಡ ಮಾಡ್ಬೋದು. ಒಂದು ಎಂಟು ಗಂಟೆ ಕಾಲ ಇಟ್ಟು ಮಾಡ್ಲಿಕ್ಕೆ ಆಗ್ತದೆ. ಒಂದು ದೋಸೆಯನ್ನು ತುಂಡು ಮಾಡುವ ನೋಡಿ, ಎಷ್ಟು ಚಂದ ಉಂಟು ನೋಡಿ. ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ಇದೇ ರೀತಿ ಇರ್ತದೆ. ಗಟ್ಟಿ ಮುಚ್ಚಿಡ್ಬೇಕು ಮಾತ್ರ, ಓಪನ್ ಇಡಬಾರ್ದು. ಬೇಗ ಉದ್ದಿನ ದೋಸೆ ಮಾಡ್ಬೇಕಾದ್ರೆ ಒಮ್ಮೆ ಈ ರೀತಿ ಮಾಡಿ ನೋಡಿ ನೀವು ಕೂಡ.